ಬಾಂಗ್ಲಾ ಎಲೆಕ್ಷನ್ನಲ್ಲಿ ಅಚ್ಚರಿ ಫಲಿತಾಂಶ, ಭಾರತ ವಿರೋಧಿಗಳಿಗೆ ಹೀನಾಯ ಸೋಲು, ಪಾಕಿಸ್ತಾನ್ ಪ್ಲಾನ್ ಉಲ್ಟಾ, ಬಾಂಗ್ಲಾನ ಭಾರತದ ದಾರಿಗೆ ತರ್ತಾರ ತಾರಿಕ್. ಸ್ನೇಹಿತರೆ, ಶೇಖ್ ಹಸೀನಾ ಬಾಂಗ್ಲಾದೇಶ ಬಿಟ್ಟು ಹೋದಾಗ ಭಾರತಕ್ಕೆ ದೊಡ್ಡ ಚಾಲೆಂಜ್ ಎದುರಾಗಿತ್ತು. ಮುಗೀತು ಕತೆ. ಇಷ್ಟು ದಿವಸ ಬಾಂಗ್ಲಾ ನಮ್ಮ ಫ್ರೆಂಡ್ ಆಗಿತ್ತು, ಶೇಖ್ ಹಸೀನಾ ನಮ್ಮ ನಿಯಂತ್ರಣದಲ್ಲಿ ಅನ್ನೋಕ್ಕಿಂತ ಹೆಚ್ಚಾಗಿ ಸಹಬಾಳ್ವೆಯ ರೀತಿಯಲ್ಲಿ ಭಾರತದೊಂದಿಗೆ ಬಾಂಗ್ಲಾವನ್ನ ಇಟ್ಟಿದ್ರು. ಇನ್ನು ಅಲ್ಲಿ ಪಾಕಿಸ್ತಾನದ ಏಜೆಂಟ್ಗಳು ಜಮಾತೆ ಇಸ್ಲಾಮಿ ಅಧಿಕಾರ ಹಿಡಿತಾರೆ, ಭಾರತಕ್ಕೆ ಸಂಕಷ್ಟ ಶುರು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಬಾಂಗ್ಲಾ ಜನ ಇವತ್ತು ಇಡೀ ಪ್ರಪಂಚ ನಿಬ್ಬೆರಗಾಗೋ ತೀರ್ಪನ್ನ ಕೊಟ್ಟಿದ್ದಾರೆ. ಭಾರತದ ಕಟು ವಿರೋಧಿ ಪಾಕಿಸ್ತಾನದ ಪರವಾಗಿರೋ ಜಮಾತನ್ನ ಹೀನಾಯವಾಗಿ ಸೋಲಿಸಿ ಹದಿನೇಳು ವರ್ಷ ಲಂಡನ್ನಲ್ಲಿದ್ದ ರಾಜಕುಮಾರನಿಗೆ, ರಾಜಕುಮಾರ ಅಲ್ಲ ಬಟ್ ಆತ ಕರೀತಾರೆ ಡಾರ್ಕ್ ಪ್ರಿನ್ಸ್ ಅಂತ ಕರೀತಾರೆ ತಾರಿಕುರ್ ರೆಹಮಾನ್ಗೆ, ಹಸೀನಾ ಪಾರ್ಟಿಯವರು ಆತನಿಗೆ ಪಟ್ಟವನ್ನ ಕಟ್ಟಿದ್ದಾರೆ. ಹಾಗಿದ್ರೆ ಏನಿದು ರಿಸಲ್ಟ್? TariqueRahman ಗೆಲುವು ಭಾರತಕ್ಕೆ ಸಿಕ್ಕಿರೋ ಗೆಲುವ ಅಥವಾ ಹೊಸ ಹೆಡ್ಡೇಕ? ಬನ್ನಿ ಈ ವಿಶೇಷ ಎಪಿಸೋಡ್ನಲ್ಲಿ ಬಾಂಗ್ಲಾ ಎಲೆಕ್ಷನ್ ಅನಾಲಿಸಿಸ್ ನಾವು ಮಾಡ್ತಾ ಹೋಗೋಣ. ಭಾರತದ ಪಾಲಿಗೆ ಇಂಪಾರ್ಟೆಂಟ್ ರಿಸಲ್ಟ್ ಇದು. ನೀವು ನೋಡ್ತಾ ಇದ್ದೀರಾ MasthMagaa ಚಾನಲ್, ನಾನು AmaraPrasad. ಬಾಂಗ್ಲಾ ಚುನಾವಣೆ ಅಚ್ಚರಿ ಫಲಿತಾಂಶ, ಸುನಾಮಿ ಸೃಷ್ಟಿಸಿದ ಬಿಎನ್ಪಿ. ಸ್ನೇಹಿತರೆ, ಹನ್ನೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಬಾಂಗ್ಲಾದಲ್ಲಿ ಎಲೆಕ್ಷನ್ ಆಯಿತು. ಇದು ಬಾಂಗ್ಲಾ ಇತಿಹಾಸದಲ್ಲೇ ಅತ್ಯಂತ ಮಹತ್ವದ ದಿನ. ಮತ ಎಣಿಕೆ ಕೂಡ ಶುರುವಾಯಿತು. ಬಾಂಗ್ಲಾ ಜನ ಅಚ್ಚರಿಯ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ನಂಬರ್ಸ್ ನೋಡಿದ್ರೆ ನಿಮಗೆ ಬಾಂಗ್ಲಾ ಜನರ ಮೈಂಡ್ ಸೆಟ್ ಏನಿತ್ತು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇದುವರೆಗೂ ಒಟ್ಟು ಮುನ್ನೂರು ಸ್ಥಾನಗಳಲ್ಲಿ TariqueRahman ನೇತೃತ್ವದ, ಅಂದ್ರೆ ಇವರ ತಾಯಿ ರೀಸೆಂಟ್ ಆಗಿ ತೀರೋಗಿದ್ರಲ್ಲ ಬೇಗಂ ಖಲೀದಾಜಿಯಾ ಮಗ ಬಂದಿದ್ದಾರೆ TariqueRahman, ಅವರ ನೇತೃತ್ವದ ಬಿಎನ್ಪಿ ಬರೋಬ್ಬರಿ ಇನ್ನೂರ ಹನ್ನೆರಡು ಸ್ಥಾನಗಳಲ್ಲಿ ಭರ್ಜರಿ ಮುನ್ನಡೆಯನ್ನು ಸಾಧಿಸಿದೆ. ಹಲವು ಕಡೆ ಜಯಗಳಿಸಿದೆ. ಏನೋ ಎಲೆಕ್ಷನ್ ಭಾಷೆಯಲ್ಲಿ ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಅಂತ ಇದನ್ನು ಕರಿಬೋದು. ಸರ್ಕಾರ ರಚನೆ ಮಾಡೋಕೆ ಬೇಕಾಗಿರೋದು ಬರೀ ನೂರೈವತ್ತೊಂದು, ಆದರೆ TariqueRahman ಅದಕ್ಕಿಂತ ನೂರು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಇದು ಸಾಮಾನ್ಯ ವಿಚಾರ ಅಲ್ಲ. ಪ್ರಮುಖ ಪಕ್ಷ ಅವಾಮಿ ಲೀಗ್ ಎಲೆಕ್ಷನ್ ಅಲ್ಲಿ ಪಾಲ್ಗೊಂಡೇ ಇರಲಿಲ್ಲ, ಯಾಕಂದ್ರೆ ಅವ್ರನ್ನ ಬ್ಯಾನ್ ಮಾಡಲಾಗಿತ್ತು. ಶೇಖ್ ಹಸೀನಾ ಭಾರತಕ್ಕೆ ಬಂದು ಕುತ್ಕೊಂಡಿದ್ದಾರೆ, ಅವ್ರ ಪಾರ್ಟಿಯನ್ನ ಬ್ಯಾನ್ ಮಾಡಲಾಗಿತ್ತು, ಅವರ ಮತದಾರರು ಓಟೇ ಹಾಕಿರಲಿಲ್ಲ. ಹೀಗಿದ್ರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಜನ ಬಂದು ವೋಟ್ ಮಾಡಿದ್ದಾರೆ ಅಂದ್ರೆ ಇದರ ಅರ್ಥ ಸಿಂಪಲ್, ಅಲ್ಲಿ ವರ್ಷಗಳಿಂದ ಜನರಿಗೆ ಮುಕ್ತವಾಗಿ ವೋಟ್ ಹಾಕೋ ಅವಕಾಶ ಸಿಕ್ಕಿರಲಿಲ್ಲ, ತಮ್ಮ ಹಕ್ಕನ್ನ ಕಸಿದುಕೊಳ್ಳಲಾಗಿದೆ ಅನ್ನೋ ಸಿಟ್ಟು ಜನರಲ್ಲಿತ್ತು. ಈಗ ಚಾನ್ಸ್ ಸಿಕ್ಕ ತಕ್ಷಣ ಜನ ಮುಗಿಬಿದ್ದು ಮತದಾನ ಮಾಡಿದ್ದಾರೆ. ಈ ಅರವತ್ತು ಪರ್ಸೆಂಟ್ ವೋಟಿಂಗ್ TariqueRahman ಅವರ ಗೆಲುವಿಗೆ ದೊಡ್ಡ ಮಾನ್ಯತೆಯನ್ನ, ಲೆಜಿಟಮಸಿಯನ್ನ ಕೊಟ್ಟಿದೆ. ಯಾಕಂದ್ರೆ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಖ್ ಹಸೀನಾ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಎಲೆಕ್ಷನ್ ನಡೆಸಿದಾಗ ಬರೀ ನಲವತ್ತೊಂದು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಆಕ್ಚುಯಲ್ ರಿಪೋರ್ಟ್, ಕೆಲವೊಂದು ರಿಪೋರ್ಟ್ಸ್ ಪ್ರಕಾರ ಅಷ್ಟೂ ಇಲ್ಲ, ಇಪ್ಪತ್ತೆಂಟು ಪರ್ಸೆಂಟ್ ಅಷ್ಟೇ ವೋಟಿಂಗ್ ಆಗಿತ್ತು ಅನ್ನೋ ಲೆಕ್ಕಾಚಾರ ಇತ್ತು. ಯಾಕಂದ್ರೆ ಬಿ ಎನ್ ಪಿ ಇದು ಎಲೆಕ್ಷನ್ ಸರಿ ಇಲ್ಲ ಅಂತ ಹೇಳಿ ಬಾಯ್ಕಾಟ್ ಮಾಡ್ತಾ ಇತ್ತು, ಜನ ಕೂಡ ಪಾಲ್ಗೊಳ್ತಾ ಇರಲಿಲ್ಲ. ಹಸೀನಾ ಒಂಥರ ಡಿಕ್ಟೇಟರ್ ತರ ಕೆಲವೇ ಕೆಲವರ ವೋಟ್ ಪಡ್ಕೊಂಡು ಅಧಿಕಾರದಲ್ಲಿ ಕೂತಿದ್ದಾರೆ ಅನ್ನೋ ಆರೋಪ ಇತ್ತು ಅವ್ರ ಮೇಲೆ. ಆದ್ರೆ ಈಗ ಅರವತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ. ಸೊ ಇದು ಕೇವಲ ಬದಲಾವಣೆ ಅಲ್ಲ, ಇದು ಬಾಂಗ್ಲಾ ಜನರ ದೃಢ ನಿರ್ಧಾರ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಇಲ್ಲಿ ಮುಖ್ಯವಾಗಿ ಬಿ ಎನ್ ಪಿ ಭದ್ರಕೋಟೆ ಅಂತ ಕರೆಸ್ಕೊಳ್ಳೋ ಬೋಗ್ರಾ ಪ್ರಾಂತ್ಯದಲ್ಲಿ ಕ್ಲೀನ್ ಸ್ವೀಪ್ ಆಗಿದೆ.
ಖಾಲಿದಾ ಜಿಯಾ ಹುಟ್ಟೂರಾದ ಬೋಗ್ರಾ ಸಿಕ್ಸ್ ಮತ್ತು ಬೋಗ್ರಾ ಸೆವೆನ್ ಕ್ಷೇತ್ರಗಳಲ್ಲಿ ಬಿಎನ್ಪಿ ಅಭ್ಯರ್ಥಿಗಳು ರೆಕಾರ್ಡ್ ಮಾರ್ಜಿನಲ್ಲಿ ಗೆದ್ದಿದ್ದಾರೆ. ಅಷ್ಟೇ ಅಲ್ಲ, ಆಶ್ಚರ್ಯ ಅಂದ್ರೆ ಢಾಕಾ ಮತ್ತು ಚಿತ್ತಗಾಂಗ್ನಂಥ ಅರ್ಬನ್ ಪ್ರದೇಶಗಳಲ್ಲೂ ಕೂಡ ಬಿಎನ್ಪಿ ಬಾವುಟ ಹಾರಿದೆ. ಇಲ್ಲೊಂದು ಪ್ರಶ್ನೆ ಬರುತ್ತೆ, ಇದೇ ಬಿಎನ್ಪಿ ಆಡಳಿತವನ್ನ ಹಿಂದೆ ಜನ ನೋಡಿ ಬೇಜಾರಾಗಿ ಹಸೀನಾರನ್ನ ಗೆಲ್ಸಿದ್ರಲ್ಲ, ಮತ್ತೆ ಅದೇ ಹಳೆ ಬಿಎನ್ಪಿ ಪಾರ್ಟಿಯನ್ನ ಯಾಕೆ ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾ ಇದ್ದಾರೆ ಅಂತ. ಇದಕ್ಕೆ ಸ್ಟ್ರಾಂಗ್ ಆದ ಎರಡು ಕಾರಣಗಳಿವೆ. ಒಂದು, ಆರ್ಥಿಕ ಸೇಡು, ಎಕನಾಮಿಕ್ ರಿವೆಂಜ್. ಕಳೆದ ಐದು ವರ್ಷಗಳಲ್ಲಿ ಬಾಂಗ್ಲಾದಲ್ಲಿ ಮೊಟ್ಟೆ, ಈರುಳ್ಳಿ ಬೆಲೆ ಕೂಡ ಗಗನಕ್ಕೇರಿತ್ತು. ಹಸೀನಾ ಅಭಿವೃದ್ಧಿ ಮಾಡಿದ್ರು ನಿಜ, ಆದರೆ ಬಡವರ ಹೊಟ್ಟೆ ಪಾಡೇನು ಅನ್ನೋ ಸಿಟ್ಟು ಮಧ್ಯಮ ವರ್ಗದ ಜನರಲ್ಲಿತ್ತು. TariqueRahman ತಮ್ಮ ಪ್ರಚಾರದಲ್ಲಿ ದೊಡ್ಡ ಪ್ರಾಜೆಕ್ಟ್ ಬೇಡ, ಕಮ್ಮಿ ಬೆಲೆಗೆ ಊಟ ಕೊಡ್ತೀವಿ ಅಂತ ಹೇಳಿದ್ರು. ಇದು ಜನರಿಗೆ ಕನೆಕ್ಟ್ ಆಯಿತು. ಎರಡನೇದು ಜಮಾತ್ ಭೂತದ ಭಯ. ಇದು ಇಂಟ್ರೆಸ್ಟಿಂಗ್. ಜನರಿಗೆ ಹಸೀನಾ ಬೇಡ ಆಗಿತ್ತು, ಹಾಗಂತ ಅವರಿಗೆ ಪಾಕಿಸ್ತಾನ ಪ್ರೇಮಿ ಜಮಾತೆ ಇಸ್ಲಾಮಿ ಕೂಡ ಬೇಡ ಆಗಿತ್ತು. ಉಗ್ರಗಾಮಿಗಳ ಕೈಗೆ ದೇಶ ಕೊಡೋ ಬದಲು ನಮಗೆ ಗೊತ್ತಿರೋ ಟ್ರೈಡ್ ಅಂಡ್ ಟೆಸ್ಟೆಡ್ ಹಳೆ ಪೊಲಿಟಿಷಿಯನ್ಸ್ ಸ್ವಲ್ಪ ವಾಸಿ, ಸ್ವಲ್ಪ ಸ್ಲೋ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಡಿಸೈಡ್ ಮಾಡಿ ಬಿ ಎನ್ ಪಿಯನ್ನ ಮತ್ತೆ ಗೆಲ್ಲಿಸಿದ್ದಾರೆ. ಇನ್ನು ಬಾಂಗ್ಲಾದಲ್ಲಿ ಸುಮಾರು ಎಂಟು ಪರ್ಸೆಂಟ್ ಹಿಂದೂಗಳಿದ್ದಾರೆ. ಇವರು ಕೂಡ ತಮಗೆ ಇಷ್ಟ ಇಲ್ಲದೇ ಇದ್ರೂ ಜಮಾತ್ಗೆ ಸೋಲುಣಿಸೋಕೆ ತಾರಿಕ್ ರೆಹಮಾನ್ಗೆ ಅನಿವಾರ್ಯವಾಗಿ ಜೈ ಹೇಳಿದ್ದಾರೆ. ಈ ಮೈನಾರಿಟಿ ವೋಟ್ಸ್ ಶಿಫ್ಟ್ ಆಗಿದ್ದೆ ಬಿ ಎನ್ ಪಿ ಗೆಲುವು ಇನ್ನೂರರ ಗಡಿ ದಾಟೋಕೆ ಹೆಲ್ಪ್ ಮಾಡಿದೆ. ಸೊ ಜಮಾತನ್ನ ಸೋಲ್ಸೋಕೆ ಜನ ಒಕ್ಕೊರಲಿನಿಂದ ಬಿ ಎನ್ ಪಿಗೆ ವೋಟ್ ಹಾಕಿದ್ದಾರೆ. ಇದು ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಹಿಂದಿರೋ ಅಸಲಿ ಸೀಕ್ರೆಟ್. ಹಸೀನಾ ಓಡಿಸಿದ ಜೆನ್ಜಿ ಜಮಾತಿಗಳ ಕಥೆ ಏನು? ಎಸ್ ಸ್ನೇಹಿತರೆ, ಬಿ ಎನ್ ಪಿ ಸುನಾಮಿ ನಡುವೆ ಬಾಂಗ್ಲಾದಲ್ಲಿ ಕ್ರಾಂತಿ ಮಾಡಿದ ವಿದ್ಯಾರ್ಥಿಗಳ ಕತೆ. ಜಮಾತಿಗಳೊಂದಿಗೆ ಸೇರ್ಕೊಂಡು ವಿದ್ಯಾರ್ಥಿಗಳು ದಂಗೆ ಎದ್ದು ಹಸೀನಾರನ್ನ ಓಡಿಸಿರೋದಲ್ವಾ, ಅವ್ರದ್ದೇನಾಯ್ತು ಕತೆ? ಹಾ, ಜೆ ಸಿ ಬಿ ತಂದು ಡೆಮಾಲಿಷನ್ ಮಾಡಿದ್ದೊಬ್ರು, ಬಿಲ್ಡಿಂಗ್ ಕಟ್ಟಿದ ಆಮೇಲೆ ಇನ್ನೊಬ್ರು ಅನ್ನೋ ಥರ ಆಯ್ತಲ್ಲ ಅನ್ನೋ ಪರಿಸ್ಥಿತಿ ಬಾಂಗ್ಲಾದಾಗಿದೆ ಈಗ. ಯಾಕಂದ್ರೆ ನಾಹಿದ್ ಇಸ್ಲಾಂನಂತಹ ಪ್ರಮುಖ ವಿದ್ಯಾರ್ಥಿ ನಾಯಕರು ಬೆಂಬಲಿಸಿದ ಅಭ್ಯರ್ಥಿಗಳು ಅಥವಾ ಅವರ ಹೊಸ ರಾಜಕೀಯ ರಂಗ ನಿರೀಕ್ಷಿತ ಮಟ್ಟದಲ್ಲಿ ಸೀಟ್ ಗೆದ್ದಿಲ್ಲ. ಒಂದು ಅಂದಾಜಿನ ಪ್ರಕಾರ ಅವರು ಕೇವಲ ಹತ್ತರಿಂದ ಹನ್ನೆರಡು ಸ್ಥಾನಗಳಿಗೆ ಸೀಮಿತ ಆಗಿದ್ದಾರೆ. ಚಿಲ್ಡ್ರೆ ರಿಸಲ್ಟ್. ಸೊ ರೋಡಲ್ಲಿ ದಂಗೆ ಮಾಡೋದನ್ನು ಎಲೆಕ್ಷನ್ ನಡೆಸೋದನ್ನು ಎರಡು ಕಂಪ್ಲೀಟ್ ಬೇರೆ ಬೇರೆ ಅನ್ನೋದೀಗ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ ಬಾಂಗ್ಲಾದಲ್ಲಿ. ಇಲ್ಲಿ ಗ್ರೌಂಡ್ ರಿಯಾಲಿಟಿ ನೋಡಬೇಕು. ವಿದ್ಯಾರ್ಥಿಗಳಿಗೆ ಢಾಕಾದಂತಹ ಸಿಟಿಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲ ಇತ್ತು, ಆದರೆ ಹಳ್ಳಿಗಳಲ್ಲಿ ಎಲೆಕ್ಷನ್ ಗೆಲ್ಲೋಕೆ ಬೇಕಾದ ಬೂತ್ ಮಟ್ಟದ ಕಾರ್ಯಕರ್ತರು ಇರಲಿಲ್ಲ. ಅಲ್ಲಿ ಬಿ ಎನ್ ಪಿಗೆ ನಲವತ್ತು ವರ್ಷದ ಸಂಘಟನಾ ಶಕ್ತಿ ಇದೆ. ಹೀಗಾಗಿ ಹಳ್ಳಿ ಜನ ವಿದ್ಯಾರ್ಥಿಗಳ ಹೋರಾಟಕ್ಕೆ ಮೆಚ್ಚುಗೆ ಸೂಚಿಸಿದರು. ಆದರೆ ವೋಟ್ ಅಂತ ಬಂದಾಗ ಹಳೆ ಪಾರ್ಟಿ ಬಿ ಎನ್ ಪಿಗೆ ಒತ್ತು ಬಂದಿದ್ದಾರೆ. ಪಾಕ್ ಪ್ಲಾನ್ ಉಲ್ಟಾ, ಉಗ್ರವಾದಕ್ಕೆ ನೋ ಎಂದ ಜನ. ಶೇಖ್ ಹಸೀನಾ ಹೋದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತವನ್ನ ಶೇಕ್ ಮಾಡಿದ್ದು ಜಮಾತೆ ಇಸ್ಲಾಮಿ ಅಧಿಕಾರಕ್ಕೆ ಬಂದ್ರೆ ಬಾಂಗ್ಲಾದಲ್ಲಿ ಇನ್ನೊಂದು ಪಾಕಿಸ್ತಾನ ಆಗುತ್ತೆ ಬಾಂಗ್ಲಾ ಅಂತ. ಜಮಾತೆ ಇಸ್ಲಾಮಿ ಮತ್ತು ಪಾಕಿಸ್ತಾನದ I S I ನಡುವೆ ನೇರ ಸಂಬಂಧ ಇದೆ. ಚೈನಾ ಕೂಡ ಜಮಾತಿಗಳೊಂದಿಗೆ ಮೀಟ್ ಆಗ್ತಾ ಇರುತ್ತೆ. ಇವರು ಅಧಿಕಾರಕ್ಕೆ ಬಂದರೆ ಬಾಂಗ್ಲಾದೇಶ ಇನ್ನೊಂದು ಅಫ್ಘಾನಿಸ್ತಾನ್, ಇನ್ನೊಂದು ಮೂಲಭೂತವಾದಿ ಉಗ್ರ ರಾಷ್ಟ್ರ ಆಗುತ್ತೆ. ಅಲ್ಲಿರೋ ಹಿಂದೂಗಳಿಗಂತೂ ಉಳಿಗಾಲನೇ ಇರುವುದಿಲ್ಲ. ಬಾಂಗ್ಲಾ ಗಡಿಯಲ್ಲಿ ಉಗ್ರವಾದ ಇನ್ನೂ ಜೋರಾಗುತ್ತೆ, ಕಾಟ ಶುರುವಾಗುತ್ತೆ ಅನ್ನೋ ವಿಶ್ಲೇಷಣೆ ಇತ್ತು.
ಆದರೆ ಆಗಿದ್ದೇನೋ, ಪಾಕ್ ಬೆಂಬಲಿತ ಜಮಾತೆ ಇಸ್ಲಾಮಿ ಅರವತ್ತೆಂಟರಿಂದ ಎಪ್ಪತ್ತು ಸ್ಥಾನಗಳಿಗೆ ಲಿಮಿಟ್ ಆಗಿದೆ, ಸೀಮಿತ. ಈ ಮೂಲಕ ಅನಿರೀಕ್ಷಿತವಾಗಿ ಮತ್ತು ಹೀನಾಯವಾಗಿ ಜಮಾತ್ ಅಡ್ಡಡ್ಡ ಬಿದ್ದಿದೆ. ಇದು ಭಾರತದ ಪಾಲಿಗೆ ದೊಡ್ಡ ರಿಲೀಫ್. ಹಾಗಂತ ಹೇಳ್ತೀವಿ ಕೇಳಿ ಸ್ನೇಹಿತರೆ, ಹಸೀನಾ ಬೆಸ್ಟ್ ಭಾರತಕ್ಕೆ. ಹಸೀನಾ ಕಂಪೇರ್ ಮಾಡಿದ್ರೆ ಈ ಗೆದ್ದಿದಾರಲ್ಲ ಬಿ ಎನ್ ಪಿ ಅವ್ರು ಸ್ವಲ್ಪ ಪಾಕಿಸ್ತಾನವನ್ನು ಕೂಡ ಸವರ್ತಾ ಇರ್ತಾರೆ, ಅವರಿಗೂ ಮುಲಾಮಚ್ಚುತ್ತಾ ಇರ್ತಾರೆ ಅವರು ಸ್ವಲ್ಪ. ಖಲೀದಾ ಜಿಯಾ ಇದ್ದಾಗ ಪಾಕ್ ಪರವಾಗಿ ಹೆಜ್ಜೆಗಳನ್ನು ಇಟ್ಟಿದ್ರು ಅವರು, ಗಡಿಯಲ್ಲಿ ಕಾಟ ಜಾಸ್ತಿ ಇತ್ತು ನಮಗೆ. ಆದರೆ ಹಸೀನಾ ಹೋಗಿರೋ ಸಂದರ್ಭದಲ್ಲಿ ಅಧಿಕಾರದಿಂದ ಉಳಿದಿರೋರಲ್ಲಿ ನಮಗೆ ಬಿ ಎನ್ ಪಿನೇ ಬೆಟರ್ ಅನ್ನೋ ವಾತಾವರಣ ಇತ್ತು. ಜಮಾತಿಗಳು ವಿದ್ಯಾರ್ಥಿಗಳ ಗ್ಯಾಂಗ್ ಬಂದರೆ ಬಾಂಗ್ಲಾವನ್ನು ಯಾರೂ ಕಾಪಾಡೋಕ್ಕಾಗಲ್ಲ, ನಮಗೆ ಇನ್ನೊಂದು ಹುಣ್ಣಾಗತ್ತೆ ಅನ್ನೋ ಆತಂಕ ಇತ್ತು. ಅಟ್ಲೀಸ್ಟ್ ಇರೋದ್ರಲ್ಲಿ ಬೆಟರ್ ಅನ್ನೋ ಥರ ಬಿ ಎನ್ ಪಿ ಬಂದಿದೆ ಭಾರತಕ್ಕೆ ಅಲ್ಲಿ. ಇದಕ್ಕೇನು ಕಾರಣ? ಪಾಕಿಸ್ತಾನ ಚೈನಾದ ಪ್ಲಾನ್ ಎಡವಿದ್ದೆಲ್ಲಿ? ಮೊದಲನೇದಾಗಿ ಯುವಕರ ಮೈಂಡ್ಸೆಟ್. ಬಾಂಗ್ಲಾ ಯುವಕರು ನಮಗೆ ಧರ್ಮ ಬೇಡ, ಕೆಲಸ ಕೊಡಿ ಅಂತ ವೋಟ್ ಮಾಡಿದ್ದಾರೆ. ಎರಡನೇದು ಹಿಂಸಾಚಾರದ ಭಯ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಡೆದ ಗಲಭೆಗಳನ್ನು ಜನ ಇನ್ನೂ ಮರ್ತಿಲ್ಲ. ಜಮಾತ್ ಬಂದರೆ ಮತ್ತೆ ರಕ್ತಪಾತ ಆಗುತ್ತೆ ಅನ್ನೋ ಭಯ ಜನರಲ್ಲಿತ್ತು. ಮೂರನೇದು ಫೇಲ್ ಆದ ಕೃಷ್ಣ ನಂದಿ ತಂತ್ರ. ಇದೊಂದು ಇಂಟ್ರೆಸ್ಟಿಂಗ್ ವಿಚಾರ. ಜಮಾತ್ ಈ ಬಾರಿ ತಾನು ಸೆಕ್ಯುಲರ್ ಅಂತ ತೋರಿಸ್ಕೊಳ್ಳೋಕೆ ಖುಲ್ನಾ ಅನ್ನೋ ಭಾಗದಲ್ಲಿ ಕೃಷ್ಣ ನಂದಿ ಅನ್ನೋ ಹಿಂದೂ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿತ್ತು. ಆದರೆ ಜನ ಈ ಗಿಮಿಕ್ಕನ್ನ ನಂಬಲಿಲ್ಲ. ಈ ಮೂಲಕ ಸಾಕಷ್ಟು ಟೀಕೆ ಟಿಪ್ಪಣಿಗಳ ನಡುವೆ ಬಾಂಗ್ಲಾದ ಜನ, ಸಾಮಾನ್ಯ ಜನ, ಕಾಮನ್ ಮ್ಯಾನ್ ಅಲ್ಲಿ ಮೂಲಭೂತವಾದವನ್ನ, ಧಾರ್ಮಿಕ ರಾಜಕಾರಣವನ್ನ, ರ್ಯಾಡಿಕಲಿಸಮನ್ನ ಒದ್ದಾಚೆ ಹಾಕಿದ್ದಾರೆ. ಜಮಾತಿಗಳನ್ನ ಹಿಂಗಾಲ್ನಲ್ಲಿ ಒದ್ದು ಮೂಲೆಗೆ ತಳ್ಳಿದ್ದಾರೆ. ಅವರೊಟ್ಟಿಗೆ ಸೇರಿಕೊಂಡು ದಂಗೆ ಮಾಡಿದ ವಿದ್ಯಾರ್ಥಿಗಳನ್ನ ನೀವಿನ್ನೂ ವಿದ್ಯಾರ್ಥಿಗಳು, ಪಾಲಿಟಿಕ್ಸ್ ಕಲೀರಿ ಅಂತ ಹೇಳಿ ಹತ್ತು ಹನ್ನೆರಡು ಸೀಟು ಕಳಿಸಿ ಪಾರ್ಲಿಮೆಂಟಿಗೆ ಕಳಿಸಿ ಕಲೀರಿ ಅಂತ ಬಿಟ್ಟಿದ್ದಾರೆ. ಆ ಮೂಲಕ ದೊಡ್ಡ ಸಂದೇಶವನ್ನು ರವಾನೆ ಮಾಡಿದ್ದಾರೆ ಬಾಂಗ್ಲಾ ಜನ. ಅವರು ಮನ್ಸು ಮಾಡಿದರೆ ಸ್ವಲ್ಪ ಅಮಲಲ್ಲಿ ತೇಲ್ಬಿಟ್ಟು ಜಮಾತಿಗಳನ್ನು ಗೆಲ್ಲಿಸ್ಬಿಡ್ಬೋದಾಗಿತ್ತು, ಅದನ್ನು ಮಾಡಲಿಲ್ಲ ಬಾಂಗ್ಲಾ ಜನ. ಹೀನಾತಿ ಹೀನ ಸೋಲಿನ ರುಚಿಯನ್ನು ತೋರಿಸಿದ್ದಾರೆ ವೋಟ್ ಹಾಕಿ ದಂಗೆ ಮಾಡಿ ಅಧಿಕಾರವನ್ನು ಕಬಳಿಸೋಕೆ ಪ್ರಯತ್ನ ಪಟ್ಟವರಿಗೆ. ಬಾಂಗ್ಲಾ ಮೀಡಿಯಾ ರಿಪೋರ್ಟ್ ಮಾಡ್ತಿರೋ ಪ್ರಕಾರ ಢಾಕಾ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಏನು ಹೇಳ್ತಾ ಇದ್ರು ಗೊತ್ತಾ? ನಮಗೆ ಜಾಗತಿಕ ಮಟ್ಟದಲ್ಲಿ ಮನ್ನಣೆ ಬೇಕು, ನಮಗೆ ಉಗ್ರರ ಹಣೆಪಟ್ಟಿ ನಮಗೆ ಬೇಡ, ನಮಗೆ ಮೂಲಭೂತವಾದಿ ರಾಷ್ಟ್ರ ನಮಗೆ ಇಷ್ಟ ಇಲ್ಲ ಅಂತ. ಲಂಡನ್ನ ಡಾರ್ಕ್ ಪ್ರಿನ್ಸ್ ಈಗ ಬಾಂಗ್ಲಾ ಕಿಂಗ್. ಈ ಎಲೆಕ್ಷನ್ನ ರಿಯಲ್ ಹೀರೋ ಆಗಿ ಎಮರ್ಜ್ ಆಗ್ತಿರೋದು, ಅಂದರೆ ಭಾರತದ ಪಾಲಿಗೆ ಹೀರೋ ಅಂತ ಹೇಳ್ತಿಲ್ಲ, ಬಾಂಗ್ಲಾ ಎಲೆಕ್ಷನ್ನ ಹೀರೋ ಆಗಿ ಎಮರ್ಜ್ ಆಗ್ತಿರೋದು TariqueRahman. ಯಾರೀತ ಇಷ್ಟು ದೊಡ್ಡ ಗೆಲುವು ಹೇಗೆ ಸಿಕ್ತು? ಇವರು ಬಾಂಗ್ಲಾ ಮಾಜಿ ಪ್ರಧಾನಿ ಖಾಲಿದಾ ಜಿಯಾರ ಮಗ. ಬಾಂಗ್ಲಾ ರಾಜಕೀಯದಲ್ಲಿ ಇವರನ್ನ ಲಂಡನ್ ಪ್ರಿನ್ಸ್ ಅಥವಾ ಡಾರ್ಕ್ ಪ್ರಿನ್ಸ್ ಅಂತ ಕರೀತಾರೆ. ಹದಿನೇಳು ವರ್ಷಗಳ ಕಾಲ ಇವರು ಲಂಡನ್ನಲ್ಲಿ ರಾಜಕೀಯ ಆಶ್ರಯವನ್ನು ಪಡ್ಕೊಂಡು ದೇಶಭ್ರಷ್ಟರಾಗಿ ಕುತ್ಕೊಂಡಿದ್ರು. ಹಸಿನಾ ಇದ್ರೆ ಒದ್ದೊಳ ಹಾಕ್ತಾರೆ ಅಂತ ಹೇಳಿ ಇವ್ರ ಮೇಲೆ ಮನಿ ಲಾಂಡ್ರಿಂಗ್, ಭ್ರಷ್ಟಾಚಾರ, ಗ್ರೆನೇಡ್ ದಾಳಿ ಸಂಚು ಹೀಗೆ ಸಿಕ್ಕಾಪಟ್ಟೆ ಕೇಸ್ಗಳನ್ನು ಹಾಕ್ಸಿದ್ರು. ದೇಶಕ್ಕೆ ಕಾಲಿಟ್ರೆ ಜೈಲಿಗೆ ಹಾಕ್ತೀವಿ ಅಂತ ಹಸೀನಾ ವಾರ್ನಿಂಗ್ ಕೊಟ್ಟಿದ್ರು. ಆದರೆ ಕಾಲ ಬದಲಾಯಿತು. ಡಿಸೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಕ್ರಿಸ್ಮಸ್ ದಿನ TariqueRahman ಢಾಕಾ ಏರ್ಪೋರ್ಟ್ನಲ್ಲಿ ಇಳಿದ್ರು. ಹದಿನೇಳು ವರ್ಷಗಳ ಬಳಿಕ ವಾಪಸ್ ಬಂದರು. ಜನ ನೋಡೋಕೆ ಮುಗಿಬಿದ್ದು ಬಂದು ಸ್ವಾಗತಿಸಿದ್ರು. ಡಿಸೆಂಬರ್ ಮೂವತ್ತನೇ ತಾರೀಕು ಅವ್ರ ತಾಯಿ ಬಾಂಗ್ಲಾದ ಐರನ್ ಲೇಡಿ ಖಾಲಿದಾ ಜಿಯಾ ನಿಧನರಾದರು.
TariqueRahman ಜೈಲಲ್ಲಿದ್ದ ತಾಯಿಯನ್ನ ಕೊನೆ ಬಾರಿ ನೋಡೋಕ್ಕೂ ಆಗಿರಲಿಲ್ಲ. ಈ ಎಮೋಷನಲ್ ಕನೆಕ್ಷನ್ ಬಾಂಗ್ಲಾ ಜನರಲ್ಲಿ ದೊಡ್ಡ ಅನುಕಂಪದ ಅಲೆಯನ್ನ ಕೂಡ ಸೃಷ್ಟಿ ಮಾಡ್ತು. ಖಾಲಿದಾ ಜಿಯಾ ಅವರ ಅಂತ್ಯಕ್ರಿಯೆಯಲ್ಲಿ ಸೇರಿದ ಜನಸ್ತೋಮ ಇವತ್ತು ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗಿದೆ. TariqueRahman ಅವರ ಈ ಸೂಟ್ ಬೂಟು ಹಾಕಿರೋ ಕಾರ್ಪೊರೇಟ್ ಸ್ಟೈಲ್, ಅವರ ಇಂಗ್ಲಿಷ್ ಭಾಷಣಗಳು ಯುವಕರನ್ನ ಸೆಳೆದಿವೆ. ಹಳೆ ಕೇಸ್ಗಳೆಲ್ಲ ಇತಿಹಾಸ, ಈಗ ಅವರೇ ಹೊಸ ಬಾಸ್, ಪ್ರಧಾನಿಯಾಗೋ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ, ಅವರೇ ಆಗ್ತಾರೆ ಬಹುತೇಕ. ದಿಲ್ಲಿ ಢಾಕಾ ದೋಸ್ತಿ, ಮಿತ್ರನ ಶತ್ರುನ ಈ ತಾರೀಖು? ಬಾಂಗ್ಲಾದಲ್ಲೀಗ ಹೊಸ ತಾರೀಕು ಕ್ಯಾಲೆಂಡ್ರಲ್ಲಿ ಚೇಂಜ್ ಆಗಿದೆ ತಾರೀಕು. ಆದರೆ ಈ ತಾರೀಕು ಭಾರತಕ್ಕೆ ಒಳ್ಳೇದಾ ಕೆಟ್ಟದಾ? ಹಿಸ್ಟ್ರಿ ತೆಗೆದು ನೋಡಿದ್ರೆ ಬಿ ಎನ್ ಪಿ ಭಾರತ ವಿರೋಧಿ ಪಕ್ಷ ಅವರು. ಹಸೀನಾ ಕಂಪೇರ್ ಮಾಡಿದ್ರೆ ನಿಮಗೆ ಆಗಲೇ ಹೇಳಿದ್ವಿ ನಾವು, ಈಶಾನ್ಯ ಭಾರತದ ಉಗ್ರರಿಗೆ ಬಾಂಗ್ಲಾದಲ್ಲಿ ಆಶ್ರಯ ಕೊಡ್ತಾ ಇದ್ರು, ಪಾಕ್ನೊಂದಿಗೆ I S ಐನೊಂದಿಗೆ ಸೇರ್ಕೊಳ್ತಾ ಇದ್ರು, ಹೆಲ್ಪ್ ಮಾಡ್ತಿದ್ರು ಅಂತ ಹೇಳಿ. ಆದರೆ ಸ್ನೇಹಿತರೆ, ನಾವು ರಿಲೇಟಿವ್ಲಿ ನೋಡಬೇಕಲ್ಲ ಸ್ಥಿತಿಯನ್ನು. ಹಸೀನಾ ಹೋದ್ಮೇಲೆ ಇರೋದ್ರಲ್ಲಿ ಜಮಾತಿಗಳಿಗಿಂತ ಇವರು ಬೆಟರ್ ಅನ್ನೋ ವಾತಾವರಣ ಇತ್ತು ಅಷ್ಟೇ. ರಾಜಕೀಯದಲ್ಲಿ ಶಾಶ್ವತ ಶತ್ರುಗಳು ಇರಲ್ಲ, ಮಿತ್ರರು ಇರೋದಿಲ್ಲ. ಜೊತೆಗೆ ಭಾರತಕ್ಕೆ ಅನಿರೀಕ್ಷಿತ ಅಲ್ಲ ಇದು. ಬಿ ಎನ್ ಪಿ ಅಧಿಕಾರಕ್ಕೆ ಬರೋ ಸ್ಪಷ್ಟ ಮುನ್ಸೂಚನೆ ಭಾರತಕ್ಕೂ ಇತ್ತು. ಬಾಂಗ್ಲಾ ನಾಡಿಗಳ ಮೇಲೆ ಭಾರತದ ಬೆರಳುಗಳು ಸದಾ ಇದ್ದೇ ಇರುತ್ತೆ, ಪಲ್ಸ್ ಚೆಕ್ ಮಾಡ್ತಿರುತ್ತೆ ಬಾಂಗ್ಲಾದು ಭಾರತ. ಅನಿವಾರ್ಯ ಅದು ನಮಗೆ, ನಮ್ಮ ಕಂಕುಳಲ್ಲಿರೋ ರಾಷ್ಟ್ರ ಆಗಿರೋದ್ರಿಂದ. ಇದೇ ಕಾರಣಕ್ಕೆ ಖಲೀದಾ ಜಿಯಾ ಆಸ್ಪತ್ರೆಯಲ್ಲಿದ್ದಾಗ ಪಿ ಎಂ ಮೋದಿ ಬೇಗ ಗುಣಮುಖರಾಗಿ ಅಂತ ಹೇಳಿ ಅವರಿಗೆ ಬಹಿರಂಗವಾಗಿ ವಿಶ್ ಮಾಡಿದರು. ಅವರು ಅದಕ್ಕೆ thank you ಹೇಳಿದರು ಬಿ ಎನ್ ಪಿ ಅವರು. ಅವರು ಮೃತಪಟ್ಟಾಗ ಅಂತ್ಯಕ್ರಿಯೆಗೆ ಜೈಶಂಕರ್ ವಿದೇಶಾಂಗ ಮಂತ್ರಿಯನ್ನು ಭಾರತ ಕಳಿಸ್ಕೊಟ್ಟಿತ್ತು. ಇದು ಬಿ ಎನ್ ಪಿಯೊಂದಿಗೆ ಸಂಬಂಧ ಸರಿ ಮಾಡಿಕೊಳ್ಳೋ ಹೆಜ್ಜೆಗಳಾಗಿದ್ವು. ಅತ್ತ ಭಾರತದ ರಾಜತಾಂತ್ರಿಕರು ಲಂಡನ್ ಮತ್ತು ದುಬೈನಲ್ಲಿ ಬಿ ಎನ್ ಪಿ ನಾಯಕರೊಂದಿಗೆ ಬ್ಯಾಕ್ ಚಾನಲ್ ಮಾತುಕತೆ ನಡೆಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಯಾವ ತರ ಅಂದ್ರೆ, ನೋಡಿ ಹಸೀನಾ ಹೋಗಿದ್ದಾರೆ, ಈಗ ನೀವು ಅಧಿಕಾರಕ್ಕೆ ಬರ್ತೀರಾ, ನಮಗೆ ಬೇಕಾಗಿರೋದಿಷ್ಟೇ, ಭದ್ರತೆಗೆ ಸಮಸ್ಯೆ ಆಗಂಗಿಲ್ಲ, ಕೋಆಪರೇಷನ್ ಇರಲಿ, ನಾವು ನಿಮಗೆ ಅಭಿವೃದ್ಧಿಯಲ್ಲಿ ಸಹಕಾರ ಕೊಡ್ತೀವಿ ಅನ್ನೋ ಮಾತುಕತೆ ಒಳ ಒಪ್ಪಂದ ಆಗಿರೋ ಸಾಧ್ಯತೆ ಇದೆ ಅಂತ. ಇದಕ್ಕೆ ಪೂರಕವಾಗಿ TariqueRahman ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಭಾರತದೊಂದಿಗೆ ಸಮಾನತೆ ಆಧಾರದ ಮೇಲೆ ಒಳ್ಳೆ ಸಂಬಂಧವನ್ನು ಬಯಸ್ತೀವಿ ಅಂತ. ದೋಸ್ತಿ ಇಲ್ಲದೆ ಇದ್ರೆ ಬಾಂಗ್ಲಾದೇಶ ಕತ್ತಲು, ಭಾರತದೊಂದಿಗೆ ವ್ಯಾಪಾರ ಅನಿವಾರ್ಯ. ಎಸ್ ಸ್ನೇಹಿತರೆ, ಮನಿ ಟಾಕ್ಸ್. ಬಾಂಗ್ಲಾ ಆರ್ಥಿಕ ಪರಿಸ್ಥಿತಿ ಇವಾಗ ಹೇಗಿದೆ ಅಂದ್ರೆ I C ಯುನಲ್ಲಿದೆ. ಹಸೀನಾ ಸರ್ಕಾರ ಪತನದ ನಂತರ ಯೂನುಸ್ ಬಂದ ಮೇಲೆ ಎಡವಟ್ಟು ಮೇಲೆ ಎಡವಟ್ಟು, ಆರ್ಥಿಕತೆ ಪಾತಾಳ ಕುಸಿದಿದೆ. ದಶಕದಲ್ಲಿ ಬಾಂಗ್ಲಾ ಆರ್ಥಿಕತೆ ಆರು ಏಳು ಪರ್ಸೆಂಟ್ ವೇಗದಲ್ಲಿ ಬೆಳವಣಿಗೆ ಆಗ್ತಾ ಇತ್ತು ಕಳೆದ ದಶಕದಲ್ಲಿ. ಆದರೆ I M F Bangla ಆರ್ಥಿಕ ಬೆಳವಣಿಗೆ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ಗೆ ಕುಸಿಯುತ್ತೆ ಅಂತ ಹೇಳಿದೆ. ವೆರಿ ಲೋ ಆಯಿತು ಅದು. ದೇಶ ಫಾಸ್ಟಾಗಿ ಗ್ರೋ ಆಗಲ್ಲ ಫೋರ್ ಪರ್ಸೆಂಟ್ಗೆಲ್ಲ ಹೇಳಿದ್ರೆ. ಹೀಗಾಗಿ ಬಾಂಗ್ಲಾಗೆ ಮೂರು ವಿಚಾರಗಳಲ್ಲಿ ಭಾರತ ಅನಿವಾರ್ಯ. ಮೊದಲನೇದು ಆಹಾರ. ಭಾರತ ಈರುಳ್ಳಿ, ಸಕ್ಕರೆ, ಅಕ್ಕಿ ಎಕ್ಸ್ಪೋರ್ಟ್ ನಿಲ್ಲಿಸಿದ್ರೆ ಢಾಕಾದಲ್ಲಿ ಜನ ದಂಗೆ ಏಳ್ತಾರೆ. ಬಾಂಗ್ಲಾಗೆ ಅವಶ್ಯಕತೆ ಇರೋ ಅರವತ್ತೊಂಬತ್ತು ಪರ್ಸೆಂಟ್ ಅಕ್ಕಿ, ಅರವತ್ತೇಳು ಪರ್ಸೆಂಟ್ ಗೋಧಿ, ಮೂವತ್ತೈದು ಪರ್ಸೆಂಟ್ ಈರುಳ್ಳಿ ಭಾರತದಿಂದಲೇ ಹೋಗಬೇಕು. ಚಪಾತಿಗೂ ಬಿರಿಯಾನಿಗೂ ಭಾರತ ಬೇಕು. ಎರಡನೇದು ಕರೆಂಟ್. ಜಾರ್ಖಂಡ್ನ ಗೋದಾದಲ್ಲಿರುವ ಅದಾನಿ ಪವರ್ ಪ್ಲಾಂಟ್ನಿಂದ ಬಾಂಗ್ಲಾಗೆ ಕರೆಂಟ್ ಹೋಗ್ತಾ ಇದೆ. TariqueRahman ಅದಾನಿ ಜೊತೆಗಿನ ಒಪ್ಪಂದ ಕ್ಯಾನ್ಸಲ್ ಮಾಡ್ತೀವಿ ಅಂತ ಎಷ್ಟೇ ಬೊಬ್ಬೆ ಹೊಡೆದಿದ್ರು ಕೂಡ ಈಗ ಅದನ್ನೇ ನಂಬ್ಕೊಂಡು ಬದುಕಬೇಕು ಅವರು. ಸ್ವಿಚ್ ಆಫ್ ಮಾಡಿದ್ರೆ ಬಾಂಗ್ಲಾದಲ್ಲಿ ಬೆಳಕಿರಲ್ಲ, ಕತ್ಲಾಗತ್ತೆ. ಬಾಂಗ್ಲಾಗೆ ಬೇಕಾದ ಒಟ್ಟು ವಿದ್ಯುತ್ನಲ್ಲಿ ಸುಮಾರು ಹದಿನೈದು ಪರ್ಸೆಂಟ್ ಭಾರತ ಕೊಡುತ್ತೆ. ಮೂರನೇದು ಸಾಲ. ಚೈನಾ ಸಾಲ ಕೊಡುತ್ತೆ, ಆದರೆ ಕುತ್ತಿಗೆ ಪಟ್ಟಿ ಹಿಡಿದು ವಾಪಸ್ ಕೇಳುತ್ತೆ, ಇಲ್ಲಾಂದ್ರೆ ಬಂದರುಗಳನ್ನ, ಏರ್ಪೋರ್ಟ್ಗಳನ್ನ, ರೈಲ್ವೆ ಲೈನ್ಸ್ ನಮಗೆ ಬರ್ಕೊಡಿ ಅನ್ನತ್ತೆ. ತಾರಿಕ್ಗೆ ಗೊತ್ತಿಲ್ಲ ಅಂತೇನಿಲ್ಲ ಅದು. ಸೊ TariqueRahman ಒಬ್ಬ ಪ್ರಾಕ್ಟಿಕಲ್ ಬಿಸ್ನೆಸ್ ಮ್ಯಾನ್ ತರ ಯೋಚನೆ ಮಾಡ್ತಾರೆ. ಅವ್ರಿಗೆ ಗೊತ್ತು, ಕುರ್ಚಿ ಉಳಿಸ್ಕೊಳ್ಬೇಕು ಅಂದ್ರೆ ಜನರ ಹೊಟ್ಟೆ ತುಂಬಿಸ್ಬೇಕು, ಜನರ ಹೊಟ್ಟೆ ತುಂಬಿಸ್ಬೇಕು ಅಂದ್ರೆ ಸುತ್ತಲೂ ಕವರ್ ಆಗಿ ಹಿಂಗೆ ನೋಡ್ತಿರೋ ಭಾರತದ ಫ್ರೆಂಡ್ಶಿಪ್ ಅನಿವಾರ್ಯ ಅಂತ. ಇದು ಹಾಗಂತ ಪ್ರೀತಿಯ ಸಂಬಂಧ ಅಂತಾನೂ ಹೇಳಕ್ಕಾಗಲ್ಲ, ಒತ್ತಾಯದ ಸಂಬಂಧ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಅಂತಿಮವಾಗಿ ಹೇಳೋದಾದ್ರೆ ಬಾಂಗ್ಲಾದೇಶದಲ್ಲಿ ಒಂದು ಯುಗ ಮುಗಿದು ಇನ್ನೊಂದು ಯುಗ ಶುರುವಾಗಿದೆ. ಶೇಖ್ ಹಸೀನಾ ಇಲ್ಲದ ಬಾಂಗ್ಲಾವನ್ನ ಭಾರತ ಹೇಗೆ ನಿಭಾಯಿಸುತ್ತೆ, ಬಾಂಗ್ಲಾ ಭಾರತದ ಸಂಬಂಧವನ್ನ ಹೇಗೆ ಹ್ಯಾಂಡಲ್ ಮಾಡುತ್ತೆ ಅನ್ನೋದೇ ದೊಡ್ಡ ಕುತೂಹಲದ ವಿಚಾರ ಮುಂದಿನ ದಿನಗಳಲ್ಲಿ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ, ಏನಾಗ್ಬೋದು, ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಆಸಕ್ತ ವೀಕ್ಷಕರು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಎಲ್ಲ ಮೆಂಬರ್ ಓನ್ಲಿ ಕಾಂಟೆಂಟ್ ನೋಡೋಕೆ ಶುರು ಮಾಡ್ಬೋದು. ಅದು weekly business news, biz news, current affairs program, current power, ಎಕನಾಮಿಕ್ಸ್ನ mini series, all special videos, live interactions ಅದೆಲ್ಲ ನೀವು ಪಾಲ್ಗೊಳ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ತಂಡದ ಕೆಲಸಕ್ಕೆ ನೀವು ಬೆಂಬಲ ಕೊಟ್ಟಂತೇನೂ ಆಗುತ್ತೆ. ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.